ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಶೇಷ ಬಂದು ಉಪ್ಸಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಹೀರೆಕಾಯಿ, ತೊಗರಿಬೇಳೆ, ಹೆಸ್ರು ಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಮಂಡ್ಯ ಸ್ಟೈಲಿನ ಉಪ್ಸಾರು ಇದು. ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ, ಅರ್ಧ ಗ್ಲಾಸ್ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಹೆಸ್ರು ಕಾಳು ನೆನೆಸಿಟ್ಕೊಂಡಿದ್ದೀನಿ ಎರಡು ಅವರ್ ಮುಂಚೆ, ಅದನ್ನು ಹಾಕ್ಕೊತಾ ಇದ್ದೀನಿ. ತೊಳೆದು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಈಗ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ತೊಗರಿಬೇಳೆ ಮತ್ತು ಹೆಸ್ರು ಕಾಳು. ತೊಗರಿಬೇಳೆ ಹೆಸ್ರು ಕಾಳನ್ನ ಫಸ್ಟು ಬೇಯಿಸ್ಕೊಂಡ್ಬಿಡ್ತೀನಿ. ಹೀರೆಕಾಯಿನ ಆಮೇಲೆ ಹಾಕ್ಕೊತೀನಿ, ಇಲ್ಲಾಂದರೆ ಹೀರೆಕಾಯಿ ಬೇಗ ಬೆಂದೋಗುತ್ತೆ. ಇದಕ್ಕೆ ಬೇ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನೀವು ವಿಶಿಲ್, ನಾನು ಎರಡು ವಿಶಿಲ್ ಹಾಕಿಸ್ಕೊತೀನಿ. ಆಮೇಲೆ ಚೆನ್ನಾಗಿ ಬೆಂದಿರುತ್ತೆ ಬೇಳೆ ಮತ್ತು ಹೆಸ್ರು ಕಾಳು. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಗ ಬೇಯಬೇಕಂದ್ರೆ ಒಂಚೂರು ಎಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿ ಬೆನ್ ಬೇಗ ಬೇಯುತ್ತೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ಇದು ತುಂಬ ಚೆನ್ನಾಗಿರುತ್ತೆ. ಜ್ವರ ಬಂದಾಗ ಮಾತ್ರೆ ಎಲ್ಲ ತಿಂದು ಬಾಯೆಲ್ಲ ಕಸರೆ ಕಸರೆ ಆಗಿರುತ್ತೆ. ಆವಾಗ ಈ ಥರ ಸಾಂಬಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ, ಬಾಯಿ ಬಾಯಿಗೆ ರುಚಿ ಕೊಡುತ್ತೆ. ಒಳ್ಳೆ ಸಾಂಬಾರು ಅಂತ ಹೇಳ್ಬೋದು ಇದು. ಉಪ್ಸಾರು ಖಾರ ಮಾಡ್ಕೊತೀವಲ್ಲ, ಅದು ಕೂಡ ತುಂಬ ಟೇಸ್ಟ್ ಕೊಡುತ್ತೆ. ಏನು ತಿಂದರೂ ಟೇಸ್ಟ್ ಅನಿಸ್ತಾ ಇರಲ್ಲ ಕೆಲವು ಕೆಲವು ಟೈಮಲ್ಲಿ. ಅವಾಗ ಈ ಥರ ಸಾಂಬಾರು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹೀರೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಸ್ವಲ್ಪ ಅರ್ದ್ಬಿಟ್ಟು ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಮತ್ತು ಹೆಸ್ರು ಕಾಳು ಚೆನ್ನಾಗಿ ಬೆಂದಿದೆ. ಹೀರೆಕಾಯಿನ ಇವಾಗ ಹಾಕ್ತಾಯಿದ್ದೀನಿ. ಅದಕ್ಕೇ ಹೀರೆಕಾಯಿ ಹಾಕ್ಬಿಟ್ಟು ಒಂದು ಟೊಮೆಟೊ ಹಾಕ್ಕೊತೀನಿ. ಹೀರೆಕಾಯಿ ಫುಲ್ಲು ಹಾಕ್ಬಿಟ್ಟು ಒಂದು ಟೊಮೆಟೊ ಅದಕ್ಕೆ ಹಾಕ್ಕೊತೀನಿ. ಈ ಥರ ತುಂಬ ನಾನ್ ವೆಜ್ ತಿಂದಾಗೂ ಅಷ್ಟೇ, ಇವಾಗ ಕಂಟಿನ್ಯೂಸ್ ಆಗಿ ನಾನ್ ವೆಜ್ ಮಾಡ್ಕೊಂಡಿರ್ತೀವಿ, ಅವಾಗೂ ಅಷ್ಟೇ ಒಂಥರ ಮಸಾಲೆ ತಿಂದು ತಿಂದು ಒಂಥರ ಆಗಿರುತ್ತೆ, ಜೀರ್ಣ ಆಗ್ತಾಯಿರಲ್ಲ. ಅವಾಗ ಕೂಡ ಈ ಥರ ಸಾಂಬಾರು ಮಾಡಿಕೊಂಡ್ರೆ ತುಂಬ ಜೀರ್ಣ ಆಗುತ್ತೆ ಬೇಗ. ಜೀರಿಗೆ ಮೆಣಸು ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು ಮಾಡ್ಕೊಳ್ಳೋದ್ರಿಂದ. ನೋಡಿ, ಮತ್ತೆ ಇದನ್ನು ಒಂದು ವಿಷಿಲು ಬೇಡ, ಒಂದು ವಿಷಿಲ್ ಬರ್ತಿದೆ ಅಂದಂಗೆ ಆಫ್ ಮಾಡ್ಕೊತೀನಿ. ಸ್ವಲ್ಪ ಈಗ ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪನೇ ಖಾರ ಮಾಡ್ತಾ ಇರೋದು, ಒಂದು ಟೈಮ್ಗೆ ಆಗೋ ಥರ. ನೋಡಿ, ಇಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಒಂದು ಒಂದು ಮುಕ್ಕಾಲು ಸ್ಪೂನ್ ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಹುರ್ಕೊತಾ ಇದ್ದೀನಿ. ಹುರ್ಕೊಳ್ಳೋದಂದರೆ ಜಾಸ್ತಿ ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಬೆಚ್ಚಗಾದರೆ ಸಾಕು, ಜಾಸ್ತಿ ಹುರ್ಕೊಳ್ಳೋದೇನು ಬೇಡ. ಸ್ವಲ್ಪ ಬೆಚ್ಚಗಾದರೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಮೆಣಸು ಮತ್ತು ಜೀರಿಗೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಇವಾಗ ಮೆಣಸಿನ್ಕಾಯಿ ತೊಗೊಂಡು ಹುರ್ಕೊತಾ ಇದ್ದೀನಿ. ಒಂದು ಒಂದು ಏಳೆಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿ ಅದನ್ನು ಹುರ್ಕೊತಾ ಇದ್ದೀನಿ. ಹುರ್ ಅದನ್ನು ಹುರ್ಕೊಂಡ್ರೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡ್ರೆ ಘಾಟು ಬರಲ್ಲ ಅಂತ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊತಾ ಬನ್ನಿ. ಇದನ್ನು ಹುರ್ದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಹುರ್ದೇ ಹಾಕಬೇಕು. ಜೀರಿಗೆ ಮೆಣಸು ಬೇಕಾದ್ರೆ ಹುರ್ದಿಲ್ಲ ಅಂದರೂ ಹಾಗೆ ಹಾಕಿದ್ರು ನಡೆಯುತ್ತೆ. ಸ್ವಲ್ಪ ಮೆಣಸಿನ್ಕಾಯಿ ಮಾತ್ರ, ಒಣಮೆಣ್ಸಿನ್ಕಾಯಿ ಮಾತ್ರ ಹುರ್ದು ಹಾಕೋಬೋದು, ಹುರ್ದು ಹಾಕೋಬೇಕು. ನೋಡಿ, ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಅದು ಹುರ್ಕೊಂಡು ಮಿಕ್ಕಿದಿನ್ನೇನು ಹುರಿಯಂಗಿಲ್ಲ. ಬೆಳ್ಳುಳ್ಳಿ ತೋರಿಸ್ತಾ ಇದ್ದೀನಿ ನಿಮಗೆ, ಇಷ್ಟ ಹಾಕ್ತಾ ಇದ್ದೀನಿ ಅಂತ, ಇನ್ನೇನು ಹುರಿಯಂಗಿಲ್ಲ. ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ತುಂಬ ರುಚಿಯಾಗಿರುತ್ತೆ ಈ ಖಾರ, ಎಲ್ಲದಕ್ಕೂ ಹಾಕೊಬೋದು. ಇದೇ ಇದೇ ಸಾಂಬಾರ್ಗಂತಲ್ಲ, ಇದನ್ನು ಮಾಡಿಟ್ಕೊಂಡು ಒಂದು ವಾರ ಆದರೂ ಇಟ್ಕೊಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಹಾಕಿದ್ದೀನಿ. ಬೆಳ್ಳುಳ್ಳಿ ಹಾಕಿ ಜೀರಿಗೆ ಮೆಣಸು ಕೊತ್ತಂಬರಿ ಉಪ್ಪು ಹುಣಸೆಹಣ್ಣು ಹಾಕಿದ್ದೀನಿ. ನೋಡಿ, ಹೀರೆಕಾಯಿ ಮತ್ತೆ ಬೆಂದಿದೆ. ಇವಾಗ ಇದನ್ನು ಬಸ್ಕೊತೀನಿ. ಬ ಟೊಮೆಟೊ ಎತ್ತಿಟ್ಕೊಂಡಿದ್ದೀನಿ, ಅದರಲ್ಲೇ ಹಾಕಿ ಟೊಮೆಟೊ ಇವಾಗ ಬಸ್ಕೊತೀನಿ. ಹೀರೆಕಾಯಿ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೊತೀನಿ, ಸಪ್ಪೆ ನೀರನ್ನ. ಸಪ್ಪೆ ನೀರು ಮತ್ತು ಕಾಳು ಎರಡೂ ಸಪ್ರೇಟ್ ಮಾಡಿಕೊಂಡೆ. ಕಾಳು ಮತ್ತು ಹೀರೆಕಾಯಿನ ಸಪ್ಪೆ ನೀರು ಸಪ್ರೇಟ್ ಮಾಡಿಕೊಂಡು ಈಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಒಗ್ಗರಣೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಳ್ಳಿ. ಈರುಳ್ಳಿ ಸಣ್ಣ ಕಚ್ಚಿಟ್ಟು ಈರುಳ್ಳಿ, ಮಾಮೂಲಿ ಒಗ್ಗರಣೆಗೆ ಏನೇನು ಹಾಕ್ತೀವೋ ಅದನ್ನು ಹಾಕ್ಕೊಂಡು ಈರುಳ್ಳಿ, ಕರಿಬೇವು, ಸಣ್ಣ ಕಚ್ಚಿಟ್ಟು ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಖಾರ ಮಾತ್ರ ಕೆಡಲ್ಲ. ನೀವು ಒಂದು ವಾರ ಮಾಡಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಹದಿನೈದು ದಿವಸ ಆದರೂ ಖಾರ ಕೆಡಲ್ಲ, ಅಷ್ಟು ನೀಟಾಗಿರುತ್ತೆ ಖಾರ. ಎಲ್ಲದಕ್ಕೂ ಹಾಕೋಬೋದು, ಚೆನ್ನಾಗಿರುತ್ತೆ. ದೋಸೆಗೆ ಅದೇ ಖಾರ ದೋಸೆ ಮೇಲೆ ಹಾಕ್ಕೊಂಡು ತಿನ್ಬೋದು, ರೊಟ್ಟಿಗೆ ಹಾಕ್ಕೊಂಡು ತಿನ್ಬೋದು, ಎಲ್ಲದಕ್ಕೂ ಕೂಡ ಖಾರ ತುಂಬ ಚೆನ್ನಾಗಿರುತ್ತೆ. ಈಗೇನೋ ಒಂದು ಸಾಂಬಾರು ಖಾರ ಕಮ್ಮಿ ಇತ್ತಂದರೆ ಈ ಖಾರ ಮಿಕ್ಸ್ ಮಾಡ್ಕೊಬೋದು, ಟೇಸ್ಟ್ ಸಖತ್ತಾಗಿರುತ್ತೆ. ನೋಡಿ, ಪಲ್ಯನ ಒಗ್ಗರಣೆ ಮಾಡಿಕೊಂಡೆ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡೆ ಮೇಲೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಹೀರೆಕಾಯಿ ಮಾಡೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ, ಹೀರೆಕಾಯಿ ಥರ ತುಂಬ ರುಚಿ ಕೊಡುತ್ತೆ ಹೀರೆಕಾಯಿ. ಈಗ ನೋಡಿ, ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಈಗ ಟೊಮೆಟೊ ಇತ್ತಲ್ವ, ಖಾರ ರುಬ್ಬಿದ ಮೇಲೆ ಅದೇ ಮಿಕ್ಸಿಗೆ ಟೊಮೆಟೊ ಹಾಕ್ಕೊಂಡು ಟೊಮೆಟೊ ರುಬ್ಬಿಟ್ಟು ನೀರು ಸಪ್ರೇಟ್ ಮಾಡ್ಕೊಂಡಿದ್ದೆನಲ್ಲ, ಆ ನೀರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೆಟೊನ, ಬೇಯಿಸ್ಕೊಂಡಿರೋ ಟೊಮೆಟೊನ ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ ನೀರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಖಾರ ನೀರಿಗೆ ಮಿಕ್ಸ್ ಮಾಡಿಲ್ಲ, ಖಾರ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಬರೀ ಟೊಮೆಟೊ ಮಾತ್ರ ರುಬ್ಕೊಂಡು ನೀರಿಗೆ ಹಾಕ್ಕೊತಾ ಇದ್ದೀನಿ. ಈ ಥರ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಖಾರ ಈ ಥರ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ ನೋಡಿ ಇದು ಸಪ್ಪೆ ನೀರು ಮತ್ತು ಖಾರ ಮತ್ತು ಪಲ್ಯ ಮೂರು ರೆಡಿ ಆಯಿತು. Thank you. ಇದೇ ರೀತಿ ನಾನು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಗೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ.